ಇಂದಿನಿಂದ ಎಪ್ಪತ್ನಾಲ್ಕು ವರ್ಷ ಈ ಆರು ರಾಶಿಯವರಿಗೆ ಗಜಕೇಸರಿ ಯೋಗದ ಜೊತೆಗೆ ಮನೆ ಬಾಗಿಲಿಗೆ ಅದೃಷ್ಟ, ದುಡ್ಡು ಎರಡೂ ಕೂಡ ಬರುತ್ತೆ. ಲಕ್ಷ್ಮೀ ಕುಬೇರ ದೇವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಇರಲಿದೆ. ಹಾಗಾದ್ರೆ ಆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಲಕ್ಷ್ಮೀ ಕುಬೇರ ದೇವರಿಗೆ ಭಕ್ತಿಯಿಂದ ಲೈಕ್ ಕೊಟ್ಟು
ಪ್ರತಿದಿನ ದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇಗನೆ ನಮ್ಮ ವಿಡಿಯೋದ ನೋಟಿಫಿಕೇಶನ್ ಪಡೆಯಲು ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ.
ಇನ್ನು ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರೂಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ ನೋಡಿ. ಹೌದು, ಲಕ್ಷ್ಮೀ ಕುಬೇರ ದೇವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಇರೋದ್ರಿಂದ ಇಂದಿನಿಂದ ಎಪ್ಪತ್ನಾಲ್ಕು ವರ್ಷ ಈ ಆರು ರಾಶಿಯವರಿಗೂ ಕೂಡ ಗಜಕೇಸರಿ ಯೋಗದ ಜೊತೆಗೆ ಮನೆ ಬಾಗಿಲಿಗೆ ಅದೃಷ್ಟದ ಜೊತೆ ಜೊತೆಗೆ ದುಡ್ಡು ಬರುತ್ತೆ ಅಂತ ಹೇಳಬಹುದು. ಹೀಗಾಗಿ ನಿಮ್ಗೆ ಈ ಸಮಯ ಅತ್ಯದ್ಭುತವಾಗಿದ್ದು ನೀವು ಅಂದುಕೊಂಡಂತಹ ರೀತಿಯಲ್ಲೇ ಜೀವನವನ್ನ ನಡೆಸಬಹುದು ಅಂತ ಹೇಳಲಾಗ್ತಾ ಇದೆ. ನೀವು ಇಷ್ಟು ದಿನ ಅನುಭವಿಸಿದಂತ ಒಂದಷ್ಟು ಕಷ್ಟ ನಷ್ಟಗಳು ಇರಬಹುದು, ಒಂದಷ್ಟು ತೊಂದರೆ ತಾಪತ್ರೆಗಳಿರಬಹುದು, ಅದೆಲ್ಲವೂ ಕೂಡ ನಿವಾರಣೆ ಆಗ್ತಾ ಹೋಗುತ್ತೆ. ನಿಮ್ಮ ಮನೆ ಬಾಗಿಲಿಗೆ ಅದೃಷ್ಟ ಹುಡ್ಕೊಂಡು ಬರೋದ್ರ ಜೊತೆಗೆ ಗಜಕೇಸರಿ ಯೋಗವನ್ನ ಪಡೆದುಕೊಂಡು ದುಡ್ಡೋ ದುಡ್ಡು ಅಂತ ಹೇಳಬಹುದು. ಇಂದಿನಿಂದ ಮುಂದಿನ ಎಪ್ಪತ್ನಾಲ್ಕು ವರ್ಷ ಏನಿದೆಯಲ್ಲ, ಆ ಎಪ್ಪತ್ನಾಲ್ಕು ವರ್ಷನೂ ಕೂಡ ನಿಮ್ಗೆ ಸಾಕಷ್ಟು ನಿಮ್ಮ ನಿರೀಕ್ಷೆಗೂ ಮೀರಿದ ಲಾಭವನ್ನ ತಂದ್ಕೊಡುತ್ತೆ. ನಿಮ್ಮ ಕಲ್ಪನೆಗಳು ಫಲ ನೀಡುವ ಸಾಧ್ಯತೆ ಹೆಚ್ಚಿಗೆ ಇದ್ದು ಕುಟುಂಬದಲ್ಲಿ ಪ್ರೀತಿ ಮತ್ತೆ ಸಹಕಾರ ಹೆಚ್ಚಾಗುತ್ತೆ. ಹಳೆಯ ಸ್ನೇಹಿತರಿಂದ ಒಳ್ಳೆಯ ಸುದ್ದಿ ಸಿಗುತ್ತೆ. ಆರ್ಥಿಕ ಲಾಭದ ಅವಕಾಶಗಳಿದ್ದು ಆರೋಗ್ಯದಲ್ಲಿ ಚಿಕ್ಕ ತೊಂದರೆ ಬರಬಹುದು. ಧೈರ್ಯದಿಂದ ಮುಂದುವರೆದ್ರೆ ಯಶಸ್ಸು ಖಚಿತ ಅಂತ ಹೇಳಲಾಗ್ತಾ ಇದೆ. ನೀವು ಈ ಸಂದರ್ಭದಲ್ಲಿ ಯಾವುದಾದ್ರೂ ತೊಂದರೆಗೆ ಸಿಲುಕೊಂಡಿದ್ರಿ ಅಂತ ಹೇಳಿದ್ರೆ ಆ ತೊಂದರೆಗಳಿಂದ ನೀವು ಮುಕ್ತಿಯನ್ನ ಪಡ್ಕೊಳ್ತೀರಾ. ಹೀಗಾಗಿ ಆತ್ಮವಿಶ್ವಾಸವನ್ನ ಎಂದಿಗೂ ಕೂಡ ಕಳ್ಕೊಳ್ಳೋಕ್ ಹೋಗ್ಬೇಡಿ. ಉದ್ಯೋಗದಲ್ಲಿ ನಿಮ್ಮ ಕೌಶಲ್ಯ ಹೆಚ್ಚಿಗೆ ಆಗತ್ತೆ. ಹಳೆಯ ಬಾಕಿ ಕೆಲಸಗಳು ಮುಗಿತಕ್ಕಂತ ಸಮಯ ಸನ್ನಿಹಿತವಾಗ್ತಾ ಇದೆ. ಈ ಸಂದರ್ಭದಲ್ಲಿ ಸ್ನೇಹಿತರು ಮಿಂಚಿನಂತೆ ತೊಂದರೆಗಳಿಗೆ ಒಂದಷ್ಟು ಪರಿಹಾರಗಳನ್ನ ಕಂಡುಕೊಳ್ತಾರೆ ಅಂತ ಹೇಳಬಹುದು. ಅವರಿಂದ ನೀವು ಸಾಕಷ್ಟು ನೆಮ್ಮದಿಯನ್ನ ಕೂಡ ಕಂಡುಕೊಳ್ತೀರಾ. ಜೊತೆಗೆ ಈ ಒಂದು ಸಂದರ್ಭದಲ್ಲಿ ನೀವು ಹೋಗಿದ್ರು ಕೂಡ ಆರಂಭ ಮಾಡಿ, ಇದರಿಂದ ಯಾವುದೇ ಕಾರಣಕ್ಕೂ ನಿಮ್ಗೆ ತೊಂದರೆ ಆಗೋದಿಲ್ಲ. ಭಾಗ್ಯ ಇಲ್ಲ ಅಂತಕ್ಕಂಥವರಿಗೆ ಈಗ ಸಂತಾನ ಭಾಗ್ಯನ ಪ್ರಾಪ್ತಿಯಾಗುತ್ತೆ. ನೀವು ನೀವು ಹೆಜ್ಜೆ ಹೆಜ್ಜೆಗೂ ಸಂಪತ್ತನ್ನ ನೋಡ್ತಾ ಹೋಗ್ತೀರಾ. ಸಿರಿ ಸಂಪತ್ತಿನ ಮಳೆಯನ್ನೇ ಸುರಿಯುತ್ತೆ. ಅದೃಷ್ಟದ ಸಮಯ ಇದಾಗಿದ್ದು ಯಶಸ್ಸಿನ ಉತ್ತುಂಗದಲ್ಲಿ ನೀವು ಇರ್ತೀರಾ ಅಂತ ಹೇಳಬಹುದು. ಈ ಒಂದು ಸಂದರ್ಭದಲ್ಲಿ ಕೆಲಸದ ಸ್ಥಳದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು ದೂರವಾಗುತ್ತೆ. ಭವಿಷ್ಯದ ಬಗೆಗಿನ ಆತಂಕ ಕೊನೆಯಾಗುತ್ತೆ. ಹೂಡಿಕೆಯಿಂದ ಉತ್ತಮ ಲಾಭವನ್ನು ಪಡ್ಕೊಳ್ತೀರಾ. ಭಿನ್ನಾಭಿಪ್ರಾಯಗಳು ದೂರವಾಗುತ್ತೆ. ಉದ್ಯಮಿಗಳಿಗೆ ಶುಭ ಸಮಯ ಆಗಿದ್ದು ಆರ್ಥಿಕ ಲಾಭಗಳನ್ನ ಸಹ ನೀವು ಕಂಡುಕೊಳ್ತೀರಾ. ನೆಮ್ಮದಿಯ ಜೀವನ ನಿಮ್ಮದಾಗುತ್ತೆ. ಜೀವನದಲ್ಲಿ ಸ್ಥಿರತೆಯನ್ನ ಕಂಡುಕೊಳ್ತೀರಾ. ವೃತ್ತಿ ಜೀವನದಲ್ಲಿ ನಿಮ್ಮ ಗುರಿಗಳನ್ನ ಸಾಧಿಸಲಿಕ್ಕೆ ಶ್ರಮ ವಹಿಸ್ತೀರಾ. ಉದ್ಯಮಿಗಳು ಆರ್ಥಿಕ ಲಾಭ ಪಡ್ಕೊಳ್ತೀರಾ. ಉದ್ಯೋಗಿಗಳ ಆದಾಯದಲ್ಲಿ ಹಠಾತ್ ಹೆಚ್ಚಳವಾಗುತ್ತೆ.
ಜೊತೆ ಜೊತೆಗೆ ಈಗ ನೀವು ಹೊಸ ಕೆಲಸ ಕಾರ್ಯಗಳನ್ನ ಆರಂಭ ಮಾಡಿದ್ರೆ ಅನಿರೀಕ್ಷಿತ ಲಾಭವನ್ನ ನೀವು ಕಂಡುಕೊಳ್ಬಹುದು. ಕೃಷಿಯಲ್ಲಿರ್ತಲೂ ಕೂಡ ನಿಮ್ಮ ಕೈ ಹಿಡಿಯುತ್ತೆ ಅಂತ ಹೇಳಬಹುದು. ಇನ್ನು ಇಷ್ಟು ದಿನ ನೀವು ಯಾವುದಾದ್ರೂ ತೊಂದರೆಗಳಿಗೆ ಸಿಲ್ಕೊಂಡಿದ್ರೆ, ಯಾವುದಾದ್ರೂ ಸಮಸ್ಯೆಗಳನ್ನ ನೀವು ಇಷ್ಟು ದಿನ ಜೋತ್ ಬಿದ್ದಿದ್ರೆ ಆ ಸಮಸ್ಯೆಗಳಿಂದ ಮುಕ್ತಿಯನ್ನ ಕಂಡುಕೊಳ್ಬಹುದು. ಸಕಲೈಶ್ವರ್ಯವನ್ನ ಕಂಡುಕೊಂಡು ನೆಮ್ಮದಿಯುತ ಜೀವನವನ್ನ ಕಾಣ್ತೀರಾ ಅಂತ ಹೇಳಲಾಗ್ತಾ ಇದೆ. ಲಕ್ಷ್ಮೀ ಕುಬೇರರ ಅನುಗ್ರಹ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿದೆ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡಿತಿರ್ತಕ್ಕಂಥ ಅದೃಷ್ಟವಂತ ಆರು ರಾಶಿಗಳು ಯಾವುವು ಅಂದ್ರೆ ಕಟಕ ರಾಶಿ, ಕುಂಭ ರಾಶಿ, ಸಿಂಹ ರಾಶಿ, ವೃಷಭ ರಾಶಿ, ಮಿಥುನ ರಾಶಿ, ಮೇಷ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಓಂ ನಮೋ ಲಕ್ಷ್ಮೀ ಕುಬೇರಾಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.